ಎಲ್ಲರಿಗೂ ನಮಸ್ಕಾರ. ಆಲ್ರೆಡಿ ಸಿನಿಮಾದ ಬಗ್ಗೆ ಜೋಗಿ ಸರ್ ಆಲ್ರೆಡಿ ಹೇಳ್ಬಿಟ್ರು ಎಲ್ಲ. ಸೊ ಅವರೊಟ್ಟಿಗೆ ಒಂದು ವರ್ಕ್ ಮಾಡೋದು ನಮ್ಗೊಂದು ದೊಡ್ಡ ಆಪರ್ಚುನಿಟಿ ಆ್ಯಕ್ಚುಲಿ. ಸೊ ಅವಾಗ ಅವಾಗದು ಎಕ್ಸ್ಪೀರಿಯನ್ಸ್ ಆಗಲಿ, ಸಜೆಷನ್ಸ್ ಆಗಲಿ, ಅವರಿಂದ ನಾವು ಕಲ್ತ್ಕೊಂಡಿದ್ದೆ ಆ್ಯಕ್ಚುಲಿ. ನಾವು ನಾವು ಅವ್ರಿಗೆ ಏನು ಕಲಿಸುವಷ್ಟು ಇನ್ನು ದೊಡ್ಡವರಾಗಿಲ್ಲ. ಸೊ ಈಚ್ ಟೈಮ್ ನಮ್ಮನ್ನು ಗೈಡ್ ಮಾಡ್ತಾ ಇದ್ರು ಈಚ್ ವರ್ಷನ್ ಆಗುವಾಗ, ಇದು ಹಿಂಗೆ ಹೋಗ್ಬೇಕು, ಹಂಗೆ ಹೋಗ್ಬೇಕು, ಸ್ಟೋರಿ ಆಗಲಿ, ಏನೋ ಸಬ್ಜೆಕ್ಟ್ ಬಗ್ಗೆ. ಸೊ ಅವರೊಟ್ಟಿಗೆ ವರ್ಕ್ ಮಾಡಿದ್ದು ತುಂಬ, ಅಂದ್ರೆ ನಮಗೊಂದು ಅದ್ರ ಪ್ರೈಡ್ ಇದೆ. ಸೊ thank you ಅವರು ಒಪ್ಕೊಂಡಿದ್ದಕ್ಕೆ. ನನಗೆ ಫಸ್ಟ್ ಅಪ್ರೋಚ್ ಆಗುವಾಗಲೇ ಒಂಚೂರು ಭಯ ಇತ್ತು, ಹಿಂಗೆ ಒಪ್ಕೊಳ್ತಾರೆ, ಯಾಕಂದ್ರೆ ತುಂಬಾ ಸೀನಿಯರ್, ನಾವು ನೋಡಿರ್ಲಿಲ್ಲ ನಾನು ಅವ್ರನ್ನ ಫಸ್ಟ್ ಆಫ್ ಆಲ್. ಸೊ ಅವಾಗ ಅಂದ್ರೆ ತುಂಬಾ ಡೌನ್ ಟು ಅರ್ತ್ ಇದ್ರು. ಏನೇ ಕರೆಕ್ಷನ್ ಹೇಳಿದ್ರು ಓಕೆ ಮಾಡುವ, ಹಂಗ್ ಮಾಡುವ, ಹಿಂಗ್ ಮಾಡುವ ಅಂತ. ಸೊ ನಮ್ಗೆ ಅನ್ಸಿಲ್ಲ ಯಾವತ್ತು ಅಂದ್ರೆ ಅಷ್ಟು ಸೀನಿಯರ್ ಒಟ್ಟಿಗೆ ವರ್ಕ್ ಮಾಡ್ತಾ ಇದ್ದೀವಿ ಅಂತ. ಸೊ ಜೋಗಿ ಸರ್ ಮತ್ತೆ ಸರ್ ಈಗ ಸೆಕೆಂಡ್ ಆಪರ್ಚುನಿಟಿ ನಮ್ಗೆ ಕೊಟ್ಟರು ಆಫ್ಟರ್ ಸೀತಾರಾಮ್. ಸೊ ಯಾವಾಗಲೂ thank you ಇದ್ದೀವಿ ಅಂದ್ರೆ, ಆ, ಯಾಕಂದ್ರೆ ಫಸ್ಟ್ ನಮ್ಗೆ ಸೀತಾರಾಮಲ್ಲಿ ನಮ್ಮನ್ನು ಬಿಲೀವ್ ಮಾಡಿ ಕೊಟ್ ಕೊಡೋದಂದ್ರೆ ಅಷ್ಟು ಈಸಿ ಇರಲಿಲ್ಲ. ಅಂದ್ರೆ ಆ, ನಾವು ಬೇರೆ ಈ ಈ ಇಂಡಸ್ಟ್ರಿ ಅಲ್ಲ, ತುಳು ಇಂಡಸ್ಟ್ರಿಯಿಂದ ಬಂದಿದೆ, ಅದು ಕೋಸ್ಟಲ್ ಇಂದ. ಸೊ ಸರ್ ಸ್ಟೋರಿ ಕೇಳಿದ ತಕ್ಷಣ ಓಕೆ ಮಾಡುವ ಅಂತ ಹೇಳಿ ಸಪೋರ್ಟ್ ಮಾಡಿದ್ರು. ಅಲ್ಲಿಂದ ಇವತ್ತು ತನಕ ಅವ್ರ ಸಪೋರ್ಟ್ ಇಂದಲೇ ಮಾಡ್ತಾ ಬಂದಿದ್ದೀವಿ ಸಿನಿಮಾ. ಸೊ
ಈ ಟೈಟ್ಲ್ ಏನಕ್ಕೆ case of kondana ಅಂತ ಟೈಟಲ್ ಆ ಟೈಟ್ಲ್ ಬಳಕೆ ಏನು ಮಾಡಿದ್ರು?
ಸೊ ಏನ್ ಸರ್? ಆಕ್ಚುಲಿ ಅಂದ್ರೆ ಕೊಂಡಾನ ಅಂದ್ರೆ ಒಂದು ಪ್ಲೇಸ್. ಅಂದ್ರೆ ಇದು ಆಕ್ಚುಲಿ ಒಂದು ಒಬ್ಬರ ಶೋಲ್ಡರ್ ಅಲ್ಲಿ ಹೋಗುವಂತ ಸಬ್ಜೆಕ್ಟ್ ಅಲ್ಲ. ಆಸ್ ನೀವು ಸೀತಾರಾಮ್ ನೋಡಿದ್ರೆ ಇಟ್ಟು ಒಂದು ಖಾಲಿ ಸೀತಾರಾಮ್ ಮೇಲೆ ಹೋಗ್ತಾ ಇರುತ್ತೆ ಸಬ್ಜೆಕ್ಟ್. ಅಂದ್ರೆ ಅವ ಹೆಂಗ್ ಕೇಸ್ ಸಾಲ್ವ್ ಮಾಡ್ತಾನೆ, ಹೆಂಗೆ ಇದು ಮಾಡ್ತಾನೆ, ಆ ರೀತಿ ಹೋಗುತ್ತೆ. Only the emotions of Sitaram will go. ಇದರ ಅಂಡ್ ಬಿನೋಯ್, ಅದಕ್ಕೋಸ್ಕರ ಸೀತಾರಾಮ್ ಬಿನೋಯ್ ಅಂತ ಜಾಯಿನ್ ಮಾಡಿದ್ವಿ. ಆ, ಇದರಲ್ಲಿ ಆಕ್ಚುಲಿ ಕೊಂಡಾನ ಏನಕ್ಕೆ is A parallel story. ಅಂದ್ರೆ ತ್ರೀ ಫೋರ್ ಸಬ್ಜೆಕ್ಟ್ಸ್ ಒಟ್ಟಿಗೆ ಟ್ರಾವೆಲ್ ಆಗುವುದರಿಂದ ಬರೀ ವಿಜಯ್ ಸರ್ ಅಲ್ಲ, ಭಾವನಾ ಮೇಡಮ್ ಕೂಡ ಈಕ್ವಲ್ ಇದಿದೆ, ಪ್ರಾಮಿನೆಂಟ್ ರೋಲ್ ಇದೆ. ಅಂಡ್ ರಂಗಾಯಣ raaghu ಆಗಲಿ, ಖುಷಿ. So it's totally character driven subject. So ಅದಕ್ಕೋಸ್ಕರ ಒಬ್ಬ ವ್ಯಕ್ತಿ ಮೇಲೆ ನಮ್ಗೆ ಹಿಡ್ಲಿಕ್ಕೆ ಆಗಲ್ಲ ಅಂತ ಸಬ್ಜೆಕ್ಟ್. ಸೊ we ನಾವು ಕೊಂಡಾಣ ಅನ್ನೋ ಒಂದು ಪ್ಲೇಸ್ ಅನ್ನು ಕ್ರಿಯೇಟ್ ಮಾಡಿದ್ವಿ. ಆಕ್ಚುಲಿ ಕೊಂಡಾಣ ಅಂತ ಪ್ಲೇಸ್ ಇದೆ ಆಕ್ಚುಲಿ ರಿಯಲ್ ಇದರಲ್ಲಿ. So I think that sounding ಎಲ್ಲ ಚೆನ್ನಾಗಿತ್ತು. ಸೊ ಕೊಂಡಾಣ ಅನ್ನೋದು ಪ್ಲೇಸ್ ಅನ್ನು ನಾವು ಇಲ್ಲೇ ಕ್ರಿಯೇಟ್ ಮಾಡಿದ್ದೆ actually Bangalore exterior exterior place ಅಲ್ಲಿ ಒಂದು ಸ್ವಲ್ಪ.
ಈ ಕೇಸಸ್ ಏನು ಅಥವಾ ಯಾವ್ದಾರ
No, no, real incident ಅಲ್ಲ, it's a pure imaginary. ಇಲ್ಲ ಇಲ್ಲ, ಬ್ಯಾಂಗ್ಳೂರಲ್ಲಿ, ಟೋಟಲ್ ಬ್ಯಾಂಗ್ಳೂರ್ ಸಬ್ಜೆಕ್ಟ್.
ನೀವು ಇದೇ ಜಾನರ್ನ ಬ್ಯಾಕ್ ಟು ಬ್ಯಾಕ್ ಮಾಡೋದಕ್ಕೆ ರೀಸನ್ ಏನು?
ಇಲ್ಲ, ಆಕ್ಚುಲಿ ಇಲ್ಲ ಇಲ್ಲ, ನಮ್ಗೆ ಅದೇ ಇತ್ತು.
ಫಸ್ಟ್ ಸಿನಿಮಾದಲ್ಲಿ ಒಂದು ಗ್ರಿಪ್ಪಿಂಗ್ ಸಿಕ್ತು, ರಿಪೀಟ್ ಮಾಡಿದ್ರೆ?
ಆಕ್ಚುಲಿ ಬೇರೆ ಒಂದು ಸಬ್ಜೆಕ್ಟ್ ಮಾಡ್ಬೇಕಂತಿತ್ತು. ಕಾರಣಾಂತರದಿಂದ ಅದೇ ಆಕ್ಚುಲಿ ರೆಡಿ ಆಗಿತ್ತು ಸ್ವಲ್ಪ ಸಬ್ಜೆಕ್ಟ್. ಸೊ ಬಜೆಟ್ ಇಶ್ಯೂಸ್ ಅದು ಇದು, ನಾವು ಪ್ರೊಡ್ಯೂಸ್ ಮಾಡೋದ್ರಿಂದ ಬಜೆಟ್ ಹೈಕ್ ಆಗ್ಬೋದು ಏನೋ ಒಂದು ಸ್ವಲ್ಪ ಡೌಟ್ ಬಂತು. ಸೊ ಬೇಡ, ಇನ್ನೊಂದು ಲವ್ ಸ್ಟೋರಿಯಲ್ಲಿ ನಮಗೆ ಆಕ್ಚುಲಿ ಅಷ್ಟು ಗ್ರಿಪ್ ಇರಲಿಲ್ಲ ಬೇರೆ ಸಬ್ಜೆಕ್ಟ್ ಮಾಡ್ಲಿಕ್ಕೆ.
ಸೊ ಏನಕ್ಕೆ ಇನ್ನೊಂದ್ಸಲ ಓಕೆ ಈ but you can see the difference, maybe visual ಅಲ್ಲೂ ಕಂಡಿರ್ಬೋದು. It's totally different. ಅಂದ್ರೆ ಸೀತಾರಾಮ್ ಒಂದು ಹಳ್ಳಿ ಬೇಸಲ್ಲಿ ನಡೆಯುವಂತ ಒಂದು ಸಬ್ಜೆಕ್ಟ್, ಇದು ಟೋಟಲಿ ಒಂದು ಹೈಪರ್ ಲಿಂಕ್ ಬ್ಯಾಂಗ್ಳೂರಲ್ಲಿ ನಡೆಯುವಂತ ಒಂದು ಘಟನೆ. And Vijay sir completely new version ನೀವು ನೋಡ್ಲಿ ನೋಡ್ಲಿಕ್ಕೆ ಸಿಗ್ಬೋದು ಅನ್ಸುತ್ತೆ. ಅಂದ್ರೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಸಿನಿಮಾ ಹೇಳ್ತಾರೆ, ಬಟ್ ಅಂದ್ರೆ ಕ್ಯಾರೆಕ್ಟರ್ ವೈಸ್ ನಿಮಗೆ ಸೀತಾರಾಮ್ ಅಂಡ್ ನಮ್ಮ ಸಿನಿಮಾದ ಗ್ರಾಫ್ ಅಲ್ಲಿ ಸೀತಾರಾಮ್ ಅಂಡ್ ವಿಲ್ಸನ್ ಏನಿದ್ದಾರೆ ಕಂಪ್ಲೀಟ್ಲಿ ಆಪೋಸಿಟ್ ಕ್ಯಾರೆಕ್ಟರ್.
ಯಾಕೆ ವಿಜಯ್ ಸರ್ನೇ ಮತ್ತೆ ಕಾಸ್ಟ್ ಮಾಡ್ಬೇಕು ಅನಿಸ್ತು ಎಗೈನ್ ಪೊಲೀಸ್ ಕಾಪ್ ಆಗಿ?
ಅದು ಆಕ್ಚುಲಿ ಬ್ರೇಕ್ ಮಾಡ್ಬೇಕಂತ ಇದ್ವಿ, ಅದು ಹೇಳಿದಲ್ಲ, ಅದು ಆಕ್ಚುಲಿ ಇನ್ನೊಂದು ಸಬ್ಜೆಕ್ಟ್ ಮಾಡ್ಬೇಕಂತಿದ್ವಿ, ಕಾರಣಾಂತರದಿಂದ ಆಗಿಲ್ಲ. ಸೊ ಇದು ನೀವು ನೋಡ್ಬೋದು, ಸಿನಿಮಾ ನೋಡಿದ ಮೇಲೆ ಹೇಳ್ತೀರಾ ಕಂಪ್ಲೀಟ್ಲಿ ಡಿಫ್ರೆಂಟ್ ಕಾಪ್ ಅಂತ. ಸೊ ನಾರ್ಮಲ್ ಇನ್ವೆಸ್ಟಿಗೇಟಿವ್ ಕಾಪ್ಗಿಂತ ಒಂದು ಸ್ವಲ್ಪ ಯೂನಿಕ್ ಆಗಿರ್ತದೆ. ಏನ್ ಸರ್ ಹಂಗಲ್ಲ, ಕ್ಯಾರೆಕ್ಟರಿಸ್ಟಿಕ್ಸ್ ಆಗಲಿ ಅವ್ರ ಅಂದ್ರೆ ಸ್ಟೋರಿ ಟೇಕ್ ತಗೊಂಡು ಹೋದ ರೀತಿ ತುಂಬಾ ಡಿಫ್ರೆಂಟ್ ಆಗಿ ತಗೊಂಡು ಹೋಗಿ.
ನಾಯಕ ನಟಿ ಪ್ರಮೋಷನ್ಸ್ ಬಂದಿಲ್ಲ.
ಏನ್ ಸರ್?
ನಾಯಕ ನಟಿ ಪ್ರಮೋಷನ್ಸ್ ಬಂದಿಲ್ಲ.
ಅಂದ್ರೆ ಇಬ್ಬರು ಆಕ್ಚುಲಿ ಔಟ್ ಆಫ್ ಸ್ಟೇಷನ್ ಇದ್ದಾರೆ. ಖುಷಿಯಾಗಿ ಭಾವನಾ ಮೇಡಮ್ ಆಗಲಿ ಇಬ್ಬರು ಔಟ್ ಆಫ್ ಸ್ಟೇಷನ್ ಇದ್ದಾರೆ. ಸೊ ಇಬ್ಬರು ಒಂದೊಂದು ಸಿನಿಮಾದಲ್ಲಿ ಬುಕ್ ಆಗ್ಬಿಟ್ಟರು. ನಾವು ಬೇರೆ ಶಾರ್ಟ್ ಪೀರಿಯಡ್ ಅಲ್ಲಿ ಬಂದ್ಬಿಟ್ರಲ್ಲ, ಹಾಗಾಗಿ
ಇಡೀ ಇನ್ಸಿಡೆಂಟ್ ಎಲ್ಲವೂ ಕಲ್ಪನೆನ ಅಥವಾ ಯಾವ್ದಾದ್ರು?
ಎಲ್ಲವೂ ಕಲ್ಪನೆ, ಪ್ಯೂರ್ಲಿ ಇಮ್ಯಾಜಿನ್.
ಹೈಪರ್ ಲಿಂಕ್ ಅಂತ ಹೇಳ್ತಾರೆ. Hyper link.
ಅಂದ್ರೆ ಒಂದು three four subjects.
Night shooting ಎಷ್ಟು ಟಫ್ ಅನಿಸ್ತು?
ನೈಟ್ ಗೊತ್ತಿರುತ್ತಲ್ಲ, ಆಬ್ವಿಯಸ್ಲಿ ಟಫ್ ಇರುತ್ತೆ. ಬಟ್ ಡಿ ಒ ಪಿ ಇಂಥವ್ರು ಇರುವಾಗ ನಮ್ಗೆ ಅಂತ ತಲೆ ಬಿಸಿ ಆಗಿಲ್ಲ. ಆಕ್ಚುಲಿ ನಂಗೆ ಡೈರೆಕ್ಷನ್ ಅಷ್ಟೇನು ಯಾವಾಗಲೂ ಸೀತಾರಾಮ್ ಆಗ್ಲಿ ಇದಾಗ್ಲಿ, ಇದೊಂದು ಸ್ವಲ್ಪ ಫಿಯರ್ ಇತ್ತು. ಸೀತಾರಾಮ್ ಒಂದು ಸ್ವಲ್ಪ ನಾವು ಮಿನಿಮಲ್ ಬಜೆಟ್ ಅಂತ ಮಾಡಿದ್ರಿಂದ almost new comers Vijay sir ಅಂದ್ಬಿಟ್ಟು, so everything was easy, cake walk ಆಗಿತ್ತು ಈ ಒಂದು ಫಸ್ಟ್ ಫಿಲ್ಮ್. ನಾನು ಅದಕ್ಕಿಂತ ಮುಂಚೆ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ, ಅದೇ almost one and half year ಮಾಡಿ ಮುಗಿಸ್ಲಿಕ್ಕೆ ಆಗಿಲ್ಲ. ಬಟ್ ಸಿನಿಮಾ ನಂಗೆ ಈಸಿ ಆಯಿತು. ಅಂದ್ರೆ Sitaram was purely easy while directing the cinema. ಅಂದ್ರೆ ಎಲ್ಲವೂ ಈಸಿಲಿ ಆಕ್ಸೆಸಬಲ್ ಇತ್ತು, ಅನ್ಕೊಂಡಾಗೆ ತೆಗಿಲಿಕ್ಕೆ ಆಗ್ತದೆ. ಅಂದ್ರೆ ಎಲ್ಲ ಆರ್ಟಿಸ್ಟ್ ಶಿವಮೊಗ್ಗದಿಂದ ಇರೋದ್ರಿಂದ ಎಲ್ಲ ಸಪೋರ್ಟಿವ್ ಆಗಿತ್ತು ಸಿಸ್ಟಮ್. ಅಂಡ್ ಇಲ್ಲೊಂಚೂರು ಚಾಲೆಂಜಸ್ ಇತ್ತು ಬ್ಯಾಂಗ್ಳೂರ್, ಬೇಸ್ಡ್ ಆನ್ the ಇದು ಲೊಕೇಶನ್ಸ್ ಆಗಲಿ, ಪರ್ಮಿಷನ್ಸ್, ಸೊ ನೈಟ್ ಶೂಟ್ಸ್, ಇದೆಲ್ಲ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು. ಬಟ್ ನಮಗೆ ಡಿ ಒ ಪಿ ಎಲ್ಲ ಸಕ್ಕ ಅಂದ್ರೆ ನಾವು ಏನು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದೆ ಅದಕ್ಕಿಂತ ಚೆನ್ನಾಗಿ ಮಾಡಿಕೊಟ್ರು.
ಜೋಗಿ ಸರ್ನೇ ಯಾಕೆ
ಅಂದ್ರೆ ನಾವಿನ್ನೂ ನ್ಯೂ ಕಮರ್ಸ್ ಅಲ್ಲ, ನಮ್ಗೆ ಒಂದು ಸ್ವಲ್ಪ ನಾಲೆಜ್ ಕಮ್ಮಿ ಇರ್ಬೋದು ಅನ್ನೋ ಇದರಿಂದ ನಮ್ಗೆ ಯಾರಾದ್ರೂ ಒಂದು ಸ್ವಲ್ಪ ಹಿರಿಯರ ಗೈಡೆನ್ಸ್ ಬೇಕು ಅಂತ ಇತ್ತು, ಸ್ವಲ್ಪ ಸೀನಿಯರ್ಸ್. ಸೊ ಅದಕ್ಕೋಸ್ಕರ ನಾನು ಜೋಗಿ ಸರ್ ಅನ್ನೇ ಇದು ಸೆಲೆಕ್ಟ್ ಮಾಡಿ.
ಪಂಚಿಂಗ್ ಡೈಲಾಗ್ಸ್ ಎಲ್ಲ ಬರುತ್ತೆ.
ಪಂಚಿಂಗ್ ಡೈಲಾಗ್ ಅಲ್ಲ, ಅಂದ್ರೆ ಪಂಚಿಂಗ್ ಡೈಲಾಗ್ ಅಂತ ಇರಲ್ಲ ಸಿನಿಮಾದಲ್ಲಿ ಎಲ್ಲೂ. ಒಂದು ಟೋಟಲ್ ಒಂದು ಫೀಲ್ ಅನ್ನು ಹೆಂಗ್ ಕನ್ವೆ ಮಾಡ್ಬೋದು ಒಂದು ಟೂ ಲೈನ್ಸ್ ಅಲ್ಲಿ, ಒನ್ ಲೈನ್ಸ್ ಅಲ್ಲಿ ಅಂತ. ಸೊ ನಂಗೆ ತುಂಬಾ ಡೈಲಾಗ್ಸ್ ಇಷ್ಟ ಆಗಲ್ಲ actually, length length dialogues, it will be more drama dramatic ಆಗಿರುತ್ತಲ್ಲ. So ಅದಕ್ಕೋಸ್ಕರ ಟೂ ಲೈನ್ಸ್, ಒಂದು ಫುಲ್ ಲೆಂತ್ ಡೈಲಾಗ್ ಅನ್ನು ಟೂ ಲೈನ್ಸ್ ಹೆಂಗ್ ಕನ್ವರ್ಟ್ ಮಾಡೋದಾಗ್ಲಿ, one line. So sir experience ಬೇಕಿತ್ತು, ಅದಕ್ಕೋಸ್ಕರ.